ಆಯ್ತಲ್ಲ, ಸಿ ಐ ಡಿ ಕೊಟ್ಮೇಲೆ ಮುಗಿದಾಯ್ತು. ಹನ್ನೊಂದು ಜನ ನಾಳೆ ಅಥವಾ ನಾಳಿದ್ದು ಮಧ್ಯಾಹ್ನ ಬಂದ್ಬಿಡ್ತಾರೆ ವಾಪಸ್. ಹಾಂ, ಬರ್ತಾರೆ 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 ಬರ್ತಾರೆ, ತೊಂದರೆ ಇಲ್ಲ, ಬರ್ತಾರೆ.
ಸತ್ತವ್ರು ಬರ್ತಾರೆ.
ಈ ಕಚಡಗಳನ್ನು ನಂಬಿಕೊಂಡು ಹೋಗಿದ್ರಲ್ಲ ಜನ, ಮಣ್ತೀನಿ ನೀವುಗಳು ಫಸ್ಟ್. ಯಾರ ಕಣ್ಣಿಗೆ ಮಣ್ಣಾಕ್ತಿರ್ರಿ ರೀ? ನನ್ನ ಕಣ್ಣಿಗೆ ಮಣ್ಣಾಕಕ್ಕೆ ಬರಬೇಡಿ. ನಿಮ್ಮಂಥ ಕಂತ್ರಿಗಳನ್ನು, ಕಚಡಗಳನ್ನು ಆ ವೃಷಭಾವತಿ ಕೆರೆಯಲ್ಲಿ ಹರಿದು ಹೋಗಿರೋ ಅಷ್ಟೇ ಕಚಡ ನೀರಷ್ಟು ನೋಡಿದ್ದೀನಿ ನಾನು. ಭಾನುವಾರ ಮಾಡಿ ಬೇಕಾದ್ರೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ, ಬ್ಯಾರಿಕೇಡ್ ಗೀರಿಕೇಡ್ ಎಲ್ಲ. ಅದಕ್ಕೆ ಕೆ ಎಸ್ ಸಿ ಏನವರು ಯಾರೋ ವಿದೇಶಿ ಆಟಗಾರರು ಹೋಗ್ತಾರೆ ಅಂತ ಹೋಗ್ಲಿ ಬಿಡ್ರಿ. ಏನು ದೇಶ ಬಿದ್ದೋಗ್ತಿತ್ತ ಅವ್ರು ಹೊಟ್ಟೋಗಿದ್ದಿದ್ರೆ? ಅಥವಾ ಆ ವಿದೇಶಿ ಆಟಗಾರನ ನೋಡೋಕಲ್ಲಿ ಯಾವನಾರು ಬಂದಿದ್ನ? ಅಲ್ಲಿ ಬಂದಿದ್ದಿದ್ದು ಎರಡೇ, ನಾ ಬರಬೇಕು, ಅಲ್ಲಿ ಇರಬೇಕು, ನಮ್ಮ ಫ್ರೆಂಡೆಲ್ಲ ಹೋಗ್ತಾ ಇದ್ದಾರೆ, ನಾನು ಹೋಗಬೇಕು, ಅದಿಲ್ಲ ಅಂದರೆ ಆ ವಿರಾಟ್ ಕೊಹ್ಲಿ ನೋಡಬೇಕು.
ಹೌದು, ನೋಡಬೇಕು,
ಅಷ್ಟಕ್ಕೆ ಅಲ್ಲಿ ಬಂದಿದ್ದಿದ್ದೆಲ್ಲ ಹೂವೆ,
ಇನ್ನೇನೂ ಅಲ್ಲ.
ಇನ್ನೇನಕ್ಕೂ ಬಂದಿಲ್ಲ. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಗ್ರಾಚಾರ ನಮ್ಮನ್ನು ನೋಡಕ್ಕೆ ಬಂದಿದ್ದಾರೆ, ಎನ್ಕೊಂಬಿಟ್ಟಿದ್ದಾರೆ.
ಯಾಕೆ ಸರ್?
ನಿಮ್ಮಂಥ ಪೆದ್ರಿ ಇನ್ನಿಬ್ರು ಇಲ್ಲ, ಹೇಳ್ತೀನಿ ಕೇಳಿ.
ರಾ
ಎರಡು ಓಟ್ ಬರಲ್ಲ ಇದರಲ್ಲಿ. ಥೋ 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 ಥೋ, ಯಾರು ನಿಮ್ಗೆ ಅಡ್ವೈಸ್ ಮಾಡ್ತಾರೋ
ರಾಜಕಾರಣಿಗಳು ದುಡ್ಡು ಕೊಟ್ಟು ಕರೆಸ್ಬೇಕಷ್ಟೆ.
ಥೋ, ಅವು ನಿಮ್ಮನ್ನು ನೋಡಕ್ಕೆ ಬಂದಿಲ್ಲ.
ಹ್ಞೂ, ಕೊಹ್ಲಿ ನೋಡೋದಕ್ಕೆ, ಕಪ್ ನೋಡೋಕ್ಕೆ.
ಹಾಂ, ಅಷ್ಟು ಕಪ್ಪು ಪಪ್ಪು ಯಾವುದೂ ಇಲ್ಲ, ಎಲ್ಲ ಕಪ್ಪೆಲ್ಲ ನೋಡಾಗಿದೆ. ಸ್ಟೇಡಿಯಂ ಒಳಗಡೆ ನಡೆದಂಥ ಕಾನೂನು ಬಾಹಿರ ಸಭೆಯಲ್ಲಿ ನಿಮ್ಮ ಡಿ ಸಿ ಎಂ ಯಾಕೆ ಭಾಗವಹಿಸಿದ್ರು? ಕತ್ತೆಕಾಯಿ ಯಾಕೆ ಭಾಗವಹಿಸಿದ್ರ? Arrest him. ಅದು ಕಾನೂನು ಬಾಹಿರ ಸಭೆ ಆಗಿದ್ರೆ ನಿನ್ನ ಎಫ್ ಐ ಆರ್ ಪ್ರಕಾರ.
ಹ್ಞೂ,
ಇಲ್ಲದಿದ್ರೆ ಈ ಬೋಗಸ್ಸನ್ನು ನನ್ನ ಹತ್ರ ಹೇಳಕ್ ಬರಬೇಡಿ. ಕೆ ಎಸ್ ಸಿ ಎ ಬೇಜಾರು ಮಾಡ್ಕೋಬೇಡಿ ಯಾರುವೇ ಇದನ್ನು ಹೇಳ್ತಾ ಇದ್ದೀನಿ ಅಂತ. ರಾಜ್ಯದ ಜನ ರಾಜ್ಯ ಸರ್ಕಾರಕ್ಕಿಂತ ಹೆಚ್ಚು ಬಲಿಷ್ಠ ಮತ್ತು ಶಕ್ತಿಶಾಲಿ. ಡೂಪ್ಲಿಕೇಟ್ ಟಿಕೆಟನ್ನು ಮಾರಿ ಒರಿಜಿನಲ್ ಟಿಕೆಟ್ ಹೋಲ್ಡರ್ಸು ಒಳಕ್ಕಾಗದೇ ಇದ್ದಾಗ ಇಂಥದ್ದೇ ಸ್ಟ್ಯಾಂಪೀಡ್ಗಳನ್ನ ನಾನು ನೋಡ್ಬಿಟ್ಟಿದ್ದೀನಿ. ಎಫ್ ಐ ಆರ್ಗಳು ನೋಡ್ಬಿಟ್ಟಿದ್ದೀನಿ ಕೆ ಎಸ್ ಸಿ ಎ ಮೇಲೆ. ಎಂತೆಂಥ ಎಫ್ ಐ ಆರ್ಗಳು ನೋಡ್ಬಿಟ್ಟಿದ್ದೀನಿ ಕೆ ಎಸ್ ಸಿ ಎ ಮೇಲೆ ನಾನು. ಏನೂ ಆಗಿಲ್ಲ, ಆಗೋದೂ ಇಲ್ಲ. Because K S C A is a parallel government.
ಬಲಿಷ್ಠ
ಸರ್ಕಾರಕ್ಕೆ ತಾಕತ್ತಿಲ್ಲ, ಡ್ಯಾಶ್ ಡ್ಯಾಶ್ ಇಲ್ಲ. ಅದಕ್ಕೆ ಗಂಡಸ್ತಾರ ಅಂದರೆ ಇನ್ನು ಬೈಯೋದು ಇದೆಲ್ಲ ಮಾಡ್ತೀರಾ ಆಮೇಲೆ, ಅದಕ್ಕೆ ಹೇಳಿದ್ ನಾನು.
ತಪ್ಪಾಗತ್ತೆ. ಹಾಂ,
ಇಲ್ಲ, ಏನು ಮಾಡೋಕ್ಕಾಗಲ್ಲ ನಿಮ್ಮ ಕೈಯಲ್ಲಿ, ಬರ್ಕೊಟ್ಟಿದ್ದೀನಿ. ಒಂದು ವೇಳೆ ಏನಾರು ಆಗಬೇಕು ಯಾವ ರೂಪದಲ್ಲಿ ಅಂತಂದರೆ, ಯಾರು ಬ್ರಹ್ಮ ವಿಷ್ಣು ಮಹೇಶ್ವರರ ಪೈಕಿ ಯಾರು ಒಬ್ಬರು ಇಂಟರ್ವ್ಯೂನ್ ಆಗಬೇಕಷ್ಟೇ, ಇಲ್ಲದ್ರೆ ಏನು ಮಾಡೋಕ್ಕಾಗಲ್ಲ ನಿಮಗೆ. ಕೆ ಎಸ್ ಸಿ ಎ ಗೇಟಲ್ಲಿರೋ ನಟ್ ಬೋಲ್ಟು ಅಳ್ಳಾಡ್ಸೋಕ್ಕಾಗಲ್ಲ. ನಾನು ಹೇಳಿದ್ದೀನಿ ಬೇಕಾದ್ರೆ ನಿಮ್ಮ ಹತ್ರ.
ಹ್ಞೂ ಹ್ಞೂ
ನಾನು I have seen this, ನಾನು ನೋಡ್ಬಿಟ್ಟಿದ್ದೀನಿ. ಫೈನಲ್ಗೂ ಮೊದಲೇ ವಿಜಯೋತ್ಸವಕ್ಕೆ ಅನುಮತಿ ಕೋರಿದ್ರಂತೆ. ಯಾರು ಕೋರಿದ್ರು ಈ ಪತ್ರ? ಹೇಗೆ ಕೋರಿದ್ರು? ಫಿಕ್ಸ್ಡ್ ಮ್ಯಾಚ್ ಅದು?
ಕೆ ಎಸ್ ಸಿ ಎ ಕೇಳಿದ್ಯನ್ ಸರ್?
ಹಾಗಾದ್ರೆ ಮ್ಯಾಚ್ ಫಿಕ್ಸ್ ಆಗಿತ್ತಾ?
ಗೆಲ್ತೀವಿ ಅನ್ನೋ ವಿಶ್ವಾಸ.
ಹಾಂ, ಹಂಗ?
ಹಾಂ ಸರ್.
ಓ
ಗೆದ್ದ ನಂತರ ಏನು ಮಾಡಬೇಕು ಅನ್ನೋ ಪ್ಲಾನಿಂಗ್ಸ್.
ಹಾಂ, ಹಂಗೆ ಮ್ಯಾಚ್ ಫಿಕ್ಸ್ ಆಗಿಲ್ಲ ಹಂಗಾರೆ.
ಫಿಕ್ಸ್ ಅಲ್ಲ. ಹಾಂ,
ಆ ರೀತಿ ಆರೋಪ ಬರಬಾರ್ದ ಮೇಲೆ.
ಮೊದಲೇ ಕೇಳಿದ್ದಾರೆ ಅಂದರೆ ಆ ಆರೋಪ ಸಹಜವಾಗಿ ಬರುತ್ತೆ.
ಮತ್ತೆ ಇನ್ನೇನಂತಾರೆ ಯಾರು ಒಬ್ರು ಮೊದಲೇ ಕೇಳಿದಂದ್ರೆ ಮ್ಯಾಚ್ ಫಿಕ್ಸ್ ಆಗಿತ್ತ ಅಂತಾರಪ್ಪ.
ಹ್ಞೂ, ನಮ್ಮದೇ ಗೆಲುವು ಅಂತ ಹೆಂಗೆ ಅನ್ಕೋತಾರೆ ಅಂತ.
ಓಕೆ, ಯಾವ ಅನುಮತಿನೂ ಇಲ್ಲ, ಎಂಥದ್ದೂ ಇಲ್ಲ. ಆ ವಿರಾಟ್ ಕೊಹ್ಲಿ ಅಷ್ಟೇ, I am not blaming him.
ಹ್ಞೂ ಹ್ಞೂ
ಹಿಂದಿನ ದಿನ ರಾತ್ರಿನೇ ಅವರು ಅದು ಯಾರ್ದೋ ಮೂರು ಜನದ ಜೊತೆ ನಿಂತ್ಕೊಂಡು ಮಾತಾಡ್ತಿದ್ದಾಗ ಆ ಸ್ಪೋರ್ಟ್ಸ್ ಚಾನಲಲ್ಲಿ ಹೇಳಿದ್ರು, ನಾಳೆ we are going to Bangalore for celebration ಅಂತ.
ಅಂದರೆ ಪರ್ಮಿಷನ್ ಇಲ್ಲದೇ ಇದ್ರೂ ನಾವು ಮಾಡ್ತೀವಿ,
Which means ವಿರಾಟ್ ಕೊಹ್ಲಿ ಗೊತ್ತಿತ್ತು ಸೆಲೆಬ್ರೇಷನ್ ಇದೆ ಅಂತ. ಯಾರಿಗೂ ಗೊತ್ತಿರಲಿಲ್ಲ ಹಾಗಾದ್ರೆ?
ಸರ್ಕಾರಕ್ಕೆ ಮಾತ್ರ ಗೊತ್ತಿರಲಿಲ್ವಾ?
ಯಾರಿಗೂ ಗೊತ್ತಿರಲಿಲ್ಲ?
ಹ್ಞೂ,
He says it, ನಾ ಕೇಳಿಸ್ಕೊಂಡಿದ್ದೀನಿ ಅದನ್ನು. ಅವ್ರು ಹೇಳ್ತಾರಲ್ಲಿ, they are coming with me tomorrow for Bangalore celebration ಅಂತ. ಅಯ್ಯೋ, ಕಚಡಗಳು ತಗೊಂಬಂದು ನಿಮ್ಮ ಎಫ್ ಐ ಆರ್ ಪ್ರಕಾರ ಇದು ಕಾನೂನು ಬಾಹಿರ ಸಭೆ, which means no permission. ಕಾನೂನು ಬಾಹಿರ ಸಭೆ ಮಾಡೋಕ್ಕೆ ಜಾಗ ಬಿಟ್ಟುಕೊಟ್ಟಿದ್ದ ಸರ್ಕಾರ ಮತ್ತು ಪೊಲೀಸ್ ಆಫೀಸರ್ಸು ಯಾರೋ ಮೂರು ಜನ ಟ್ರಾನ್ಸ್ಫರ್ ಸರಿ, ಇನ್ಸ್ಪೆಕ್ಟರ್ ಎ ಸಿ ಪಿನ ಅಮಾನತ್ ಹೆಂಗ್ ಮಾಡ್ತೀರಿ?
ಅವ್ರು ಪರ್ಮಿಷನೇ ಕೊಟ್ಟಿರಲ್ಲ.
ಅವ್ರು ಪರ್ಮಿಷನ್ ಕೊಟ್ಟಿಲ್ವಲ್ಲ ಅವರು, ಹೆಂಗ್ ಮಾಡ್ತೀರಿ?
ಹ್ಞೂ, ಅಂದರೆ ಯಾರಿಗೋ ಒಬ್ರು ತಲೆದಂಡ ಆಗಬೇಕು, ಏನೋ ಮಾಡಿದ್ದೀವಿ ಅಂತ ತೋರಿಸ್ಬೇಕು ಸರ್.
ಅಷ್ಟೇ ಪ್ರೆಷರ್ ಮೌಂಟ್ ಆಯಿತು ಸರ್ಕಾರಕ್ಕೆ. ಜನ ಕ್ಯಾಕರ್ಸ್ ಉಗಿತಾ ಇದ್ದಾರೆ, ಮಕಾಮೂತಿ ನೋಡ್ತಾ ಇವ್ರುಗಳಿಗೆ. ಈಗ ಒರೆಸ್ಕೊಂಡು ನಿಲ್ಲಬೇಕಾದ ಪರಿಸ್ಥಿತಿ ನಿಮಗೆ. ಅಯೋಗ್ಯರು ತಗೊಂಬಂದ್ಬಿಟ್ಟು ಕಂಡು ಕಂಡವ್ರ ಮೇಲೆ ಮಾಡ್ತಾ ಇದ್ದೀರಿ, ಮಾಡಿ, ಯಾರೋ ಒಬ್ರನ್ನ ಮಾಡಬೇಕು, ಮಾಡಿ. ನೋಡಿ ಅಲ್ಲಿ ಹಾರ್ತಾರೆ ನೋಡ್ರಿ, ಅವ್ರು ಹೆಂಗೆ ಹಾರ್ತಾರೆ ಎಲ್ಲ ಅಲ್ಲಿ ನೋಡ್ರಿ, ಎಲ್ಲ ಟೋಕ್ ಅಲ್ಲಲ್ಲಲ್ಲಲ್ಲ, ಯಾರು ಒಬ್ ಒಬ್ಬರು ಫ್ಲಾಪೇ ಆಗ್ತಿಲ್ಲ, ಎಲ್ಲ ಕರೆಕ್ಟಾಗಿ ಹಾರ್ತಾರಲ್ಲ ನೋಡ್ರಿ, ಅಲ್ಲ ನೋಡ್ರಿ, ಲಕ್ಕ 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 ಅಂತ ಹಾರ್ತಾರಪ್ಪ.
ಹೆಣ್ಮಕ್ಳು ಸರ್
ಅದಕ್ಕೆ ಹೇಳಿದ್ದು ಹೆಂಗಿದು ಟೀಮು.
ಅರ್ಥ ಮಾಡ್ಕೊಳ್ಳೋದು ಕಷ್ಟ.
ಹಾಂ ನೋಡ್ರಿ ಹೆಂಗೆ ಹಾರ್ತಾರೆ, ಹಾಕ ಹಾರನ್ ಹಾರತ್ತ ನೋಡ್ರಿ ಹಬ್ಬ. ಯಂಗ್ ಕ್ರೌಡ್ ಆಗಿದ್ರಿಂದ ಕಂಟ್ರೋಲ್ ಭಾಳ ಕಷ್ಟ.
ಹೌದು,
ಇಲ್ಲಿ ಲಾಟಿ ಹಿಂಗಂದ್ರೆ ಅಲ್ಲಿ ಕಾಣಿಸ್ತಾರೆ, ಅಲ್ಲಿ ಲಾಟಿ ಹೊಡೆದ್ರೆ ಇಲ್ಲಿ ಕಾಣಿಸ್ತಾರೆ.
ಆ ಮೆಟ್ರೋಲ್ ಜಂಪ್ ಮಾಡಿದ್ದೇ ಸಾಕ್ಷಿ.
ಅವರು ಅವ್ರು ತಡೆಯೋಕ್ಕಾಗಲ್ಲ ಅವ್ರಲ್ಲ. It's very difficult. ಯಾವೆಲ್ಲ ನಾವೆಲ್ಲ ಕ್ರೈಮ್ ರಿಪೋರ್ಟಲ್ಲಿ ಇದ್ದಾಗ ಪೊಲೀಸ್ನವ್ರು ಹೇಳೋರು, ಸರ್ ಈ ಸ್ಟೂಡೆಂಟ್ಗಳದ್ದು ಫೈಟಿಂಗ್ ಬಂದ್ಬಿಟ್ರೆ ಭಾಳ ಕಷ್ಟ ಹ್ಯಾಂಡಲ್ ಮಾಡೋದು. ಅವ್ನು ಇಲ್ಲಿ ಮಾಡಿದ್ರೆ ಅಲ್ಲಿ ಮರ ಹತ್ತಾನೆ, ಅಲ್ಲಿ ಇಳಿದ್ರೆ ಇಲ್ಲಿ ಮರ ಹತ್ಬಿಡ್ತಾನೆ ಅವನು, ಕೈಗೆ ಸಿಗಲ್ಲ ಅಂತಾರೆ.
ಕಂಟ್ರೋಲ್ ಮಾಡೋಕ್ಕೆ ಅಷ್ಟು ಫಾಸ್ಟ್ ಇರ್ತಾರೆ,
ಇಲ್ಲೂ ಹಂಗೆ ಆಗಿದೆ ಪಾಪ, ಅವ್ರು ಎಷ್ಟು ಅಂತ ಮಾಡ್ತಾರ್ರಿ. ಆ ವಿಧಾನಸೌಧದ ಕಾರ್ಯಕ್ರಮನ ಆಲೋಚನೆ ಮಾಡಿದವನು, ಅದಕ್ಕೆ ಅನುಮತಿಯನ್ನು ಕೊಟ್ಟವನು, ಅದನ್ನು ಮಾಡಲೇಬೇಕು ಅಂತ ಹಠ ಹಿಡಿದವನು, ಫಸ್ಟ್ ಕೆಂಗಲ್ ಹನುಮಂತಯ್ಯನ ಸ್ಟ್ಯಾಚ್ಯೂ ಹತ್ರ ಕಲ್ಲೊಡಿಬೇಕು ಅವನಿಗೆ.
ಅಷ್ಟು ಕೆಟ್ಟದಾಗಿ ನಿಭಾಯಿಸಿದ್ರು.
ಅಷ್ಟು ಕಚಡ ಹಿಡಿಯ ಅದು ಅದು ಅದರಷ್ಟು ಕಚಡ, ಅತ್ಯಂತ ಕೆಟ್ಟ ಕಾರ್ಯಕ್ರಮ ಇನ್ನೊಂದಿಲ್ಲ ನಾನು ನೋಡಿರೋದ್ರಲ್ಲದು.
ಹ್ಞೂ ಹ್ಞೂ ಹೌದು, ಇನ್ನೊಂದು ಹೌದು,
ಬಹಳ ಕಡೆ ನೋಡಿದೆ ಆ ಪ್ಲೇಯರ್ಗಳಿಗೆ, ನಿಮ್ಗೆ ಹಾರ ಹಾಕಕ್ಕೂ ಟೈಮ್ ಇರಲಿಲ್ಲರಿ, ಹಿಂಗೆ ಎಸಿತಿದ್ದಾರೆ, ಒಳ್ಳೆ ಒಳ್ಳೆ ಕ್ಯಾಚ್ ಅನ್ನೋ ಟೈಪ್ ಎಸಿತಾ ಇದ್ದಾರೆ ಕ್ರಿಕೆಟರ್ಗಳಲ್ವಾ, ಅದಕ್ಕೆ.
ಪಟ ಪಟ ಅಂತ ಹಾಕಿ ಮುಗಿಸ್ಬಿಡ್ತಾರೆ ಸರ್. ಹೌದು, ಅದು ಗೌರವ ಅಲ್ಲ ಅದು. ಹಾಂ
ಹೇ ಥೋ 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 ಥೋ, it was sheer shame. ನಾನು ಹೇಳ್ತೀನಿ, ಕರ್ನಾಟಕದ ಸಂಸ್ಕೃತಿ ಏನು, ಏನು ಕೆಟ್ಟದಾಗಿತ್ತು ರೀ ಆ ಕಾರ್ಯಕ್ರಮದಲ್ಲಿ. ಥೋ ಥೋ ಥೋ. ಅಪ್ಪ, ಬೆಳಗ್ಗೆ ಎದ್ದು ನನಗೊಬ್ಬರು ದೊಡ್ಡ ಮನುಷ್ಯ ಫೋನ್ ಮಾಡಿ ಹೇಳಿದ್ರು, ರಂಗ ಅಪ್ಪಿ ತಪ್ಪಿ ಆ ರಜಾನೇನಾದರೂ ಮಕ್ಕಳು ಸ್ಕೂಲ್ದು ಬೆಳಗ್ಗೆ ಆರಕ್ಕೆ ಕೊಟ್ಗಿಟ್ಬಿಟ್ಟಿದ್ರ ಗತಿ ಏನಯ್ಯ ಅಂತ.
ಹೌದು,
ನಾನು ಒಂದು ಕರೆಕ್ಟ್ ಅಲ್ವಾ ಅನ್ನಿಸ್ತು. ನಾನು ಇನ್ನೂ ಇಪ್ಪತ್ತೈದು ಮಕ್ಕಳು ಸತ್ತೋಗಿರೋ ಒಂದೇ ಗ್ಯಾರಂಟಿ.
ಇನ್ನು ಚಿಕ್ಕ ಚಿಕ್ಕ ಮಕ್ಕಳು
ನಮ್ಮ ಪೇರೆಂಟ್ಸ್ ಹೆಂಗೆ ಗೊತ್ತಾ, ಈಗಿನ ಪೇರೆಂಟ್ಸು, ಈ ಮಾಡ್ರನ್ ಪೇರೆಂಟ್ಸ್ ಇದ್ದಾರಲ್ಲ, ಹೇ ಈ ಓಡಿಸಿ ಕಾಯ್ಲಿ ಶಲ್ವಿ ಕವಾ ಅಂದ್ಬಿಟ್ಟು ಒಂದು ಜರ್ಕಿನ್ ಹಾಕಿಸ್ಬಿಟ್ಟು ಹೊಂಟ್ಬಿಡೋರು ಇವರು. ಇಲ್ಲಿ ಕೂರ್ಸ್ಕೊಂಡು ಇಲ್ಲಿ ಕೂರ್ಸ್ಕೊಂಡು ಇಲ್ಲಿ ಹಿಡ್ಕೊಂಡು ಹೊರಟ್ಬಿಡೋರು ಇವರೆಲ್ಲ, ಅಲ್ಲಿ ತಗಲಾಕೊಂಬಿಡೋರು.
ಏನಾಗುತ್ತೆ ಅಂತಲೂ ಯೋಚನೆ ಮಾಡಲ್ಲ
ಏನಾಗ್ತಿತ್ತೋ ಭಗವಂತ. ಡಿ ಕೆ ಶಿವಕುಮಾರ್ ಕಣ್ಣೀರು ನೀವು ನಾಟಕ ಅಂತೇನು ಅನ್ಕೋಬೇಕಾಗಿಲ್ಲ.
ಸರ್. ಹಾಂ
ಆ ಕಣ್ಣೀರಿಗೆ ರಾಜಕೀಯವಾಗಿ ಎಲ್ಲ ಕಡೆಯಿಂದನೂ ಕಾಮೆಂಟ್ರಿ ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಈಗ ವಿಜಯೇಂದ್ರ ಕಣ್ಣೀರಿನ ಬಗ್ಗೆ ಮಾತಾಡ್ತಿದ್ದಾರೆ.
ಹೌದು,
ಯಡಿಯೂರಪ್ಪನವ್ರ ಹಿಂದೆ ಕಣ್ಣೀರು ಹಾಕಿದ್ರು, ಯಾಕೆ ಹಾಕಿದ್ರು
ಓಕೆ,
ಕೇಳಲ್ಲ. ಕುಮಾರಸ್ವಾಮಿ ಒಂದು ಹತ್ತು ಸರಿ ಕಣ್ಣೀರು ಹಾಕಿರ್ತಾರೆ, ಯಾಕೆ? ನನಗೆ ನಂಗೆ ಅನ್ಸಲ್ಲ. ನನಗೆ ಆ್ಯಕ್ಚುಲಿ ನನಗೆ ಬೆಳಗ್ಗೆ ನೋಡಿದಾಗಲೂ ಭಾಳ ಜನ ಅಂತ ಇದ್ರು, ನನಗೆ ಯಾರೋ ಫೋನ್ ಮಾಡೋದು ಎರಡು ಜನ, ಅದೇ ಡ್ರಾಮಾ ಅದು ಅಂತ. ನನಗೆ ನಂಗೆ ಅನಿಸ್ತಿಲ್ಲ ಅಂದೆ. ಯಾಕಂದರೆ ಇದು ಮಕ್ಕಳದ್ದು, ನನಗೆ ಅನ್ನಿಸ್ತು. ರಾತ್ರಿ was a very disturbed night,
ಹೌದು, ಪುಟ್ ಪುಟ್ ಮಕ್ಕಳು
ತುಂಬ ಡಿಸ್ಟರ್ಬ್ ಆಗೋಗಿತ್ತು ರಾತ್ರಿ. ಏನಪ್ಪ ಈ ಮಕ್ಕಳುಗಳು, ನನಗೇನು ಅನ್ನಿಸ್ತಿದೆ ಈಗಲೂ ಅಂತಂದರೆ, ಆ fifteen eighteen to thirty five ಮಕ್ಕಳನ್ನ ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಂಪ್ಲೀಟ್ಲಿ ಫೇಲ್ ಆಗಿಬಿಟ್ಟಿದ್ದೀವಿ ಅನ್ನಿಸ್ತಿದೆ.
ಅವ್ರು ಏನು ಬಯಸ್ತಾರೆ ಹೇಗೆ?
ನಮ್ಗೆ ಅಂಡರ್ಸ್ಟ್ಯಾಂಡೇ ಆಗ್ತಾ ಇಲ್ಲ ಈ ಜನ್ರೇಷನ್ನು. ಇರ್ಬೋದು ಅವ್ರಿಗೂ ಮಕ್ಕಳಲ್ವಾ, ಅವ್ರಿಗೂ ಅನ್ಸಿರುತ್ತೆ. ಅವ್ರ ಮನೆಗೆ ಬಂದಾಗ ಅವ್ರ ಮಕ್ಕಳು ಕಾಣಲ್ವಾ? ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಹೆಚ್ಚಿನ ಬಂದೋಬಸ್ತಿನ ಜೀವನದಲ್ಲಿ ಮಾಡಿಕೊಡಿ. ಈಗ ಯಾರೋ ಒಬ್ಬರು ಅಲ್ಲಿ ಹೇಳ್ತಾ ಇದ್ರು, ತಂದೆ ಮಗು ತಂದೆ ನೂರು ಕೋಟಿ ರೂಪಾಯಿ ಆಸ್ತಿ ಮಾಡಿದ್ದೀನಿ, ಯಾರು ಸುಖಕ್ಕಿದು, ಹಗಲು ರಾತ್ರಿ ದುಡ್ದೆ ಕಷ್ಟಪಟ್ಟೆ, ಯಾರು ಯಾರು ಏನು ಮಾಡ್ಬೇಕು ನಾನು ಇಟ್ಕೊಂಡು ಉಪ್ಪಿನಕಾಯಿ ಹಾಕೊಂಡು ನೆಕ್ಕಕ್ಕೀಗ ಅದನ್ನು ಅಂತ ಪಾಪ ಅವ್ರು ಹೇಳ್ಕೊತಿದ್ರು.
ನೂರು ಕೋಟಿ ಗಳಿಸಿದ್ದೀನಿ, ಯಾರಿಗೆ ಕೊಡಲಿ?
Maybe it does not require money, it's ಅವ್ರಿಗೆ ಬೇಕಾಗಿರೋದು ನ್ಯಾಯ, ಅಥವಾ ನನ್ನ ಮಗನ ಮೂರ್ಖತನಕ್ಕೆ ಅವ್ನು ಸಾಯ್ಲಿಲ್ಲ, ಯಾರದ್ದೋ ಇದಕ್ಕಾಯ್ತು ಅನ್ನೋದಾದರೂ ಏನೋ ಒಂದು ಆಗಬೇಕು ಅವ್ರಿಗೆ.
ಹೌದು
ಅವ್ರಿಗೆ ದುಡ್ಡಲ್ಲ.
ಹೌದು,
ಆದರೆ ಇನ್ಯಾವುದೋ ಮಗು ನೋಡ್ತಾ ಇದ್ದೆ, ತಾಯಿ ತಂದೆ ಗಾರೆ ಕೆಲಸ ಮಾಡ್ತಾ ಇದ್ದಾರೆ, ಮಗುನ ಓದಿಸ್ತಿದ್ರು ಪಾಪ ಅಂತ.
ಗಾರೆ ಕೆಲಸ. ಹೌದು, ಟೆಂತ್ ಮುಗಿಸಿದ್ದ, ಈಗ ಪಿ ಯುಗೆ ಹೋಗಬೇಕಿತ್ತು.
Maybe they require it heavily, ಅವ್ರಿಗೆ ಮಾಡಿ.
ಹೌದು.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.